ಇಲ್ಲೇ ನಾವು ಬಂದಿದ್ದು ಊಟಕ್ಕೆ ಈಗ. Hi friends, welcome back to my YouTube channel. So ಇವತ್ತು ನಮ್ಮ ಅಕ್ಕನ ಬರ್ಡೇ, ಅವಳಿಗೆ ಸರ್ಪ್ರೈಸ್ ಕೊಡೋಣ ಅಂತ ಎಲ್ಲರೂ ಮೀಟ್ ಆಗ್ತಾ ಇದ್ದೀವಿ. ಸೊ ಅವಳಿಗೆ ಹೇಳಿಲ್ಲ ನಾವು ಹೋಗ್ತಾ ಇರೋದು. ತುಂಬ ದಿನಗಳಾದಮೇಲೆ ನಾವು ಎಲ್ಲರೂ ಒಂದೇ ಕಡೆ ಸೇರ್ಕೊಳ್ತಾ ಇದ್ದೀವಿ. ಫುಲ್ ಎಂಜಾಯ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. Watch this video completely and subscribe this channel.
Ruthvi bye.
ನಾನು ಅದೇ ಅಂತ ಋತ್ವಿ, ಹಾ ಡ್ಯಾನ್ಸ್. ಋತ್ವಿ ಈಗ. ಇವ್ನ್ ನೋಡು, ಋತ್ವಿ ನೋಡು. ಏನಿಲ್ಲ ಅವನಿಗೇನು ಯಾವ್ದು ಅಲ್ಲಡು ಶರ್ಟ್ ಬಿಚ್ಚಿರೋದು. ಇವನಿಗೆ ನೀನಲ್ಲ ಓನಲ್ಲ ಹೇಳ್ತಾನ ಅವನು. ಓನಲ್ಲ. ಅಲ್ಲೋಡು, ಅವಳು ಇವನ್ ಹಿಡ್ಕೋಬೇಕಂತ. ಇಲ್ಲಿ ರತನೆ, ಇವನ್ ಹಿಡ್ಕೊ. ಏ ಋತ್ವಿ, ನೀನ್ ಮಾತಾಡು. ಋತ್ವಿ, ಋತ್ವಿ ಅಲ್ಲ, ಅಮ್ಮ ನೋಡು, ಅಮ್ಮ.
ಅಲ್ಲ, ನನಗೆ ಮಾಡಿದ್ದೆ ಇವಾಗ MG turn ಆಗ್ತೀನಿ ಬರೋದ.
ನೀನೇನಕ್ಕೆ ಏ ಶ್ರುತಿ, ಅಂತ ಬಿಡ ಈಗ ತಾಳ ಎತ್ಕೊಂಡು ಹೋಗ್ತಾನೆ ಬಿಡು. ಬಿಡಪ್ಪಿ, ಹತ್ರಕ್ ಬಿಡು. ಹೋಗು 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 ಹೋಗು. ಒಂದ್ ಕೇಕ್ ತಿನ್ಬೇಕಂತೆ ಬಿಡ್ರಿ.
ಏ, ನೀನ್ ಮೊಬೈಲ್ ತಗೋ ಎತ್ತಕ್ಕೆ
ವರ್ಷಿ ಹೆಂಗಿದೆ ವರ್ಷಿ? ಎಲ್ಲಿ ಎಷ್ಟು ತಿಂದಿದೆ ನೋಡೋಣ. ತೇಜ್ವಿ, ಎಷ್ಟು ತಿಂದೆ ನೀನು?
ಏನೇನ್ ತಿಂದೆ ಅಂತ ಇವಳು ಕೇಳ್ತಾಳೆ.
2 chicken piece.
ಏನೇನು ಏನೇನು?
ಅಲ್ಲೊಬ್ರು ಮೂಲೆಯಲ್ಲಿ ಕೂತಿದ್ದಾರಲ್ಲ, ಅವ್ರು ಎಷ್ಟು ತಿಂದ್ರು?
ಯಾವಾಗ?
ಹೌದೇನು?
ಸುಸ್ತಾದ್ರ ಅವರು? ಅವ್ರು ಎರಡು ಪೀಸ್
ಫ್ರೆಂಡ್ಸ್, ಇಲ್ಲಿ ನೋಡಿ, ಎಲ್ಲ ಪ್ಲೇಟ್ ಖಾಲಿ ಆಗ್ಬಿಟ್ಟಿದೆ. ಎಲ್ಲಿ ಕಂದ, ಇದು ಈ ಕಡೆ ನೋಡು, ಗಾಯ ಆಗ್ಬಿಟ್ಟಿದೆ.
ನಾಳೆ ತಿರ್ಗಾ ಬರ್ತೇವೆ ಇವ್ರಿಗೆ.
ಎಲ್ಲರದು ಊಟ ಆಯಿತು, ಹೊರಡಬೇಕು ಅಂತ ಎಲ್ಲರೂ ರೆಡಿ ಆಗ್ತಾ ಇದ್ವಿ. ಸೊ ಹಾಗೆ ಫುಡ್ ಹೇಗಿತ್ತು ಅಂತ ಹೇಳಿದ್ರೆ ನಮಗೆ ಎಷ್ಟೊಂದು ಚೆನ್ನಾಗಿ ಅನ್ನಿಸ್ಲಿಲ್ಲ. ಇಲ್ಲೇ ನಾವು ಬಂದಿದ್ದು ಊಟಕ್ಕೆ. ಈಗ ಊಟ ಎಲ್ಲ ಆಯಿತು, ಈಗ ಹೊರಡ್ತಾ ಇದ್ದೀವಿ. ನೋಡಿ, ಎಲ್ಲ ಹೊರಡೋದಕ್ಕೆ ನಿಂತ್ಕೊಂಡಿದ್ದೀವಿ. ಇಲ್ಲೊಂದು ಕಾರು, ಇಲ್ಲೊಂದು ಕಾರು, ಆಲ್ರೆಡಿ ಒಂದು ಕಾರು ಹೋಯ್ತು. ಸೊ ಎಲ್ಲ ರೆಡಿ ಆಗ್ತಾ ಇದ್ದೀವಿ ಹೊರಡೋದಕ್ಕೆ. ಫ್ರೆಂಡ್ಸ್, ಏನೋ ಫಂಕ್ಷನ್ ನಡೀತಾ ಇದೆ, ಫುಲ್ಲು ಲೈಟಿಂಗ್ಸ್ ಹಾಕ್ಬಿಟ್ಟಿದ್ದಾರೆ.
ಅವೆಲ್ಲ ಕೇಳಿಸ್ತಾವೆ.
ಈಗ ಬ್ಯಾಕ್ ಟು ಹೋಮ್, ಮನೆಗೆ ಹೋಗ್ತಾ ಇದ್ದೀವಿ. ತುಂಬ ಲೇಟ್ ಆಗಿದೆ ಆಲ್ರೆಡಿ.
Let's night Tumakuru.
Night ತುಂಬ ಲೇಟ್ ಆಯಿತು ಮನೆಗೆ ಬರೋದು. ಸೊ ಬೆಳಗ್ಗೆ ಲೇಟ್ ಆಗಿದ್ವಿ. ಸೊ ಅದಕ್ಕೆ ಪಾಪುಗಳಿಗೆ ಫಸ್ಟು ಎಲ್ಲ
ಏನ್ ಕುಡಿಯೋದು?
ಏ, ಸುಮ್ಮನೆ ಇರ, ಯಾಕೆ ಅವ್ರಿಗೆ ಹಿಂಸೆ ಕೊಡ್ತೀಯ?
ಗೊತ್ತು ಬಿಡೆ ಅತ್ತ.
ಅವಯಿಂದ ಇಸ್ಕೊಂತೀನಿ ನಾನು.
ಸರಿ ಕುಡಿ.
ಎಲ್ಲಿಗೆ ಹೊರಟ್ರಿ? ಎಲ್ಗಮ್ಮ ಹೊರಟೆ?
ಅಲ್ಲೇ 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 ಅಲ್ಲೇ. ಮಾರ್ನಿಂಗು ಒಂದು ಫಂಕ್ಷನ್ ಇತ್ತು, ಅದಕ್ಕೆ ಎಲ್ಲರೂ ಹೋಗಿ ಫಂಕ್ಷನ್ ಅಟೆಂಡ್ ಮಾಡಿದ್ವಿ. ಮೇಲೆ ವಿಡಿಯೋ ಅದು.
ಈಗ ಊರಿಗೆ ವಾಪಸ್ ಹೊರಡ್ತಾ ಇದ್ದೀವಿ. ಹುಷಾರು ಸತೀಶ್. ಚಿಂಟು, ಏನ್ ತಿಂತಿರೋದು? ಕೊಕ್ಕಲೆ. ಏನು? ಯಾರು ಕೊಡ್ಸಿದ್ದು? ಅಮ್ಮ ಕೊಡಿಸ್ತಾ? ನಿಂಗೆ ಇಷ್ಟನಾ? ಓ, ಇನ್ನು ಅಲ್ಲೋಡಿ 3 ಪ್ಯಾಕ್ ಅಲ್ಲಿದ್ದಾವೆ. ಫ್ರೂಟ್ಸು ಎಲ್ಲ ಕೊಡಿಸ್ಕೊಂಡ್ಬಿಟ್ಟಿದ್ದಾನೆ. ಅವನಿಗೆ ಏನೇನು ಬೇಕೋ ಎಲ್ಲ. ಫ್ರೂಟ್ಸ್, ಕುಕ್ಕುಲೆ ಕುಕ್ಕುಲೆ. ರಾತ್ರಿ ಎಲ್ಲ ಕುಕ್ಕುಲೆ ಬೇಕು ಅವನಿಗೆ. ಅಮ್ಮ ಕುಕ್ಕುಲೆ ಕೊಡ್ಸು, ಅಮ್ಮ ಕುಕ್ಕುಲೆ ಅಂತಿರ್ತಾನೆ ಅವಾಗ, ಅಲ್ವಾ ಕಣ್ಣ? ಫ್ರೆಂಡ್ಸ್, ಬಿಗ್ ಬೋರ್ಡ್ ಸೇಲ್ ಇರೋದ್ರಿಂದ ಅಜಿಯೋದಲ್ಲಿ ನಾನು ಎಷ್ಟೊಂದು ಆರ್ಡರ್ ಮಾಡಿದ್ದೆ. ನಾನು ಒಂದೊಂದಾಗಿ ತೋರಿಸ್ತೀನಿ ಯಾವುದೆಲ್ಲ ನಾನು ತಗೊಂಡಿದ್ದೆ ಅಂತ.
ಎಲ್ಲಿಂದ ಬಂದಿರೋದಮ್ಮ?
ಯಾರು?
ಅವನು ಬಂದಿದ್ದಾನೆ.
ಹತ್ರ ನಿಂತ್ಕೋಬೇಕು, ಅಲ್ಲಿ ವಿಡಿಯೋ ಮಾಡ್ಕೊಳ್ತಾರೆ. ಆಯ್ತಾ? ಆಯ್ತೇನಾ? ಆಯ್ತನಾ? ಫ್ರೆಂಡ್ಸ್, ಇದು ನಮ್ಮ ಪಾಪಗೆ ಮಾಡಿರೋದು ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ? ಇದು 125 ರುಪೀಸ್.
ತೋರ್ಸ ಈ ಕಡೆ ಇರುತ್ತೆ.
125 ರುಪೀಸ್ ಆಯಿತು ಇದು ನನಗೆ. ಮೊನ್ನೆ ಬಿಗ್ ಬೋಲ್ಡ್ ಸೇಲ್ ಇರೋದ್ರಿಂದ ನಾನು ಬುಕ್ ಮಾಡಿದ್ದೆ.
ತೋರ್ಸು.
ಎಷ್ಟೊಂದು ಟಿ ಶರ್ಟ್ಸ್ ಫ್ರೆಂಡ್ಸ್. ಇದು ಟೋಟಲ್ ಅಮೌಂಟು 462 ರುಪೀಸು. 1 2 3 4 4 ಮಾಡಿದ್ದೀನಿ. ಅದು 462 ರುಪೀಸ್ ಆಗಿದೆ. ಒಂದೊಂದೇ ತೋರಿಸ್ತೀನಿ ಫ್ರೆಂಡ್ಸ್. ಇದೆಲ್ಲ ಡೈಲಿ ಯೂಸಸ್ಗೆ, ಮನೇಲಿ ಇಡೋದಕ್ಕೆ. ಸೊ ಅದಕ್ಕೋಸ್ಕರ ಎಲ್ಲ ಕಮ್ಮಿ ರೇಟ್ದೇ ಮಾಡಿದ್ದೀನಿ. ಸೊ ನೋಡಿ, ಈ ರೀತಿ ಇದೆ. 12 to 18 months. ನನ್ನ ಪಾಪುಗೆ ಆಲ್ಮೋಸ್ಟ್ 2 ಇಯರ್ಸ್ ಕಂಪ್ಲೀಟ್ ಆಗ್ತಾ ಇದೆ. ಸೊ ಅವನಿಗೆ ಅನಿಮಲ್ಸ್ ಇಷ್ಟ ಅಂತ ಅನಿಮಲ್ಸ್ ಇರೋದು ಮಾಡಿದ್ದೀನಿ ನೋಡಿ. ಈ ಕಡೆ ಈ ಥರ ತೋರಿಸ್ಬೇಕು ಅವ್ರಿಗೆ. ಈ ರೀತಿ ಇದೆ. ಇದು 60 ರುಪೀಸ್ ಅಷ್ಟೇ ನನಗೆ ಬಿದ್ದಿದೆ ಇದು ಆಫರಲ್ಲಿ. ಸೊ 4 ಪೀಸಸ್ಸು 462 ರುಪೀಸ್ ಆಯಿತು ನನಗೆ.
ಇದು ತುಂಬ ಇಷ್ಟಪಟ್ಟು ಮಾಡಿದ್ದೆ ಫ್ರೆಂಡ್ಸ್ ನಾನು. ಸೊ ಇದು ನನಗೆ ಟೋಟಲ್ ಕಾಸ್ಟು 521 ರುಪೀಸ್ ಇದೆ. ಇದು ತುಂಬ ಚೆನ್ನಾಗಿದೆ ಬಟ್ಟೆ, ಕ್ಲಾತ್ ಎಲ್ಲ ತುಂಬ ಚೆನ್ನಾಗಿದೆ, ಕಲರ್ ತುಂಬ ತುಂಬ ಡೀಸೆಂಟ್ ಆಗಿದೆ. ಸೊ ಇನ್ನೊಂದು ಪಾಪುದೆಲ್ಲ ಆಲ್ಮೋಸ್ಟ್ ನಾನೆಲ್ಲ ತೋರಿಸಿದ್ದೀನಿ. ಸೊ ನೆಕ್ಸ್ಟ್ 311 ರುಪೀಸ್ ಬಿತ್ತು. ಇದು ನಮ್ಮ ಮನೆಯಿಂದ ಹಾಕಿರೋ ಕಾಟನ್ ಸೀಡ್ಸು. ಸೊ ಹೇಗಿದೆ ಅಂತ ಹಾಗೆ ನೋಡ್ಕೊ ಬರೋಣ ಅಂತ ಹೋಗಿದ್ದೆ. ನೋಡಿ ತುಂಬ ಚೆನ್ನಾಗಿದೆ. ಸೊ ಡೈಲಿ ಇದಕ್ಕೆ ಕ್ರಾಸ್ ಮಾಡಬೇಕು. ಇದ್ರದ್ದು ಕಂಪ್ಲೀಟ್ ವಿಡಿಯೋ ನಾನು ಒಂದು ಲಾಗಲ್ಲಿ ಮಾಡ್ತಾ ಇದ್ದೀನಿ, ಯಾವ ರೀತಿ ನಾವು ಮಾಡ್ತೀವಿ ಪ್ರತಿಯೊಂದು ಡೀಟೇಲ್ಸ್ ನಾನು ಇನ್ನೊಂದು ಲಾಗಲ್ಲೇ ಆ್ಯಡ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಗಂಡತ್ತಿ ಈ ರೀತಿ ಕಟ್ ಮಾಡ್ತಾ ಇದ್ದಾರೆ.
ಹ್ಞೂ.
ಡೈಲಿ ಎಷ್ಟು ಕಟ್ ಮಾಡ್ತೀರಪ್ಪ?
ಡೈಲಿ ಒಂದು 2 ಬಕೆಟು ಗಂಡು ಹೂವು ಕಟ್ ಮಾಡ್ತೀವಿ.
ಹ್ಞೂ
ಎಲ್ಲ ಹಿಂಗೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹಿಂಗೆ
ಹ್ಞೂ
ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಒಂದು ಕಾಲು ಗಂಟೆ ಬಿಟ್ಟರೆ
ಹ್ಞೂ ಹ್ಞೂ
ಜರಡಿ ಬರುತ್ತೆ. ಜರಡೆಗೆ ಸಿರಂಜಿ ಜರಡೆಲೆ.
ನೋಡಿ ಫ್ರೆಂಡ್ಸ್, ಕಟ್ ಮಾಡಿದಾದ್ಮೇಲೆ ಈ ರೀತಿ ಇರುತ್ತೆ.
Happy anniversary.
ನಮ್ಮ ಅತ್ತೆ ಮಾವಂದು ಕೂಡ ಆ್ಯನಿವರ್ಸರಿ ಇತ್ತು, ಅದಕ್ಕೆ ಅವರಿಗೆ ಸರ್ಪ್ರೈಸ್ ಆಗಿ ಕೇಕ್ ತಂದು ಕೇಕ್ ಕಟ್ ಮಾಡ್ಸೋಣ ಅಂತ ಮಾಡಿಸ್ತಾ ಇದ್ವಿ.
ಕೆಳಗಡೆ ಬೆಡ್ಡೆ ತಿನ್ಸು.
Happy anniversary. ನೀನು ತಿನ್ಸ್ ಟುಡೇ. ನೀನು ಎಲ್ಲಿ ತಿಂದಿದ್ಯಾವ? ಐಸ್ ಕ್ರೀಮ್ ತಿಂದಿದ್ಯಾ?
ಕೇಕ್ ಕಟಿಂಗ್ ಎಲ್ಲ ಆಯಿತು. ಹಾಗೆ ಹೊರಗಡೆ ಊಟಕ್ಕೆ ಹೋಗೋಣ ಅಂತ ಪಾವಗಡ ರೆಸ್ಟೋರೆಂಟ್ಗೆ ಬಂದ್ವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ and support our channel. Thank you so much for watching this video. ಇದು ಕಾಜು ಮಸಾಲ ತಗೊಂಬನ.